ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಉದ್ಘಾಟನೆ ಮತ್ತು ಪಠ್ಯೇತರ ಚಟುವಟಿಕೆಗಳು ಜರುಗಿದವು. ಕಾರ್ಯಕ್ರಮವನ್ನು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಉದ್ಘಾಟಿಸಿದರು. ವಿಶೇಷ ಉಪನ್ಯಾಸಕರಾಗಿ ಪ್ರೊಫೆಸರ್ ವೆಂಕಟಗಿರಿ ದಳವಾಯಿ ಅವರು ಭಾಗವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷರನ್ನ ಪ್ರಾಚಾರ್ಯರಾದ ಟಿ ಕೊತ್ಲಮ್ಮ ಅವರು ವಹಿಸಿದರು. ನಿವೃತ್ತ ದೈಹಿಕ ಶಿಕ್ಷಕರಾದ ಡಿ ನಾಗರಾಜಪ್ಪ, ಶಾಲಾಭಿವೃದ್ಧಿಯ ಸಮಿತಿಯ ಉದಯ್ ಜನ್ನು, ವಕೀಲರಾದ ಗುರುಸಿದ್ದನಗೌಡ, ಸ್ನೇಹ ಸಂಸ್ಥೆಯ ಸರೋಜ ಅಂಗಡಿ, ಗೌರಮ್ಮ ಸೇರಿದಂತೆ ವಿವಿಧ ಗಣ್ಯಮಾನ್ಯರು ವೇದಿಕೆಯಲ್ಲಿದ್ದರು. ವಿಶೇಷ ಉಪನ್ಯಾಸಕರ ಕಿರುಪರಿಚಯನ ಉಪನ್ಯಾಸಕರಾದ ವಿವೇಕಾನಂದರವರು ನೆರವೇರಿಸಿದರು. ಶಾಲೆಯ ಉಪ ಪ್ರಾಚಾರ್ಯರಾದ ಜಿ ವೆಂಕಟ್ ಸ್ವಾಗತಿಸಿದರು. ಇತಿಹಾಸ ಉಪನ್ಯಾಸಕರಾದ ಶಂಕರಪ್ಪ ರೆಡ್ಡರ್ ನಿರೂಪಿಸಿ ವಂದಿಸಿದರು. ಉಪನ್ಯಾಸಕ ವೃಂದ, ಬೋಧಕೇತರ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಹೂ ನೀಡುವುದರ ಮೂಲಕ ಸ್ವಾಗತಿಸಿಕೊಂಡರು. ಕಾರ್ಯಕ್ರಮದ ಅಂತಿಮ ಘಟ್ಟವಾಗಿ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. N K S T four news bureau, Kudligi.
ಇವೆಲ್ಲವುಗಳನ್ನು ನೀವು ಇಟ್ಕೊಂಡಿದ್ದೀರ ಅಂತಂದ್ರೆ ಖಂಡಿತವಾಗಿ ಕೂಡ ನಿಮ್ಮ ಭವಿಷ್ಯ, ನಿಮ್ಮ ಕನಸುಗಳು ಈಡೇರ್ತವೆ. ಅಂತ ಪ್ರಾಧ್ಯಾಪಕರುಗಳು ಇಲ್ಲಿದ್ದಾರೆ. ಆ ಪ್ರಾಧ್ಯಾಪಕರ ಜೊತೆ ನಿಮ್ಮ ಒಡನಾಟಗಳು ಬಹಳ ಆಪ್ತವಾದಂಥ ರೀತಿಯಲ್ಲಿ ಇದ್ದರೆ ಖಂಡಿತವಾಗಿ ಕೂಡ ಒಂದು ಸಾರ್ತಿ ಅವರು ವ್ಯಾಸರಾಗಿರ್ಬೋದು, ಒಂದು ಸಾರ್ತಿ ಅವರು ವಶಿಷ್ಠರಾಗ್ತಾರೆ, ಇನ್ನೊಂದು ಸರ್ತಿ ವಿಶ್ವಾಮಿತ್ರರಾಗ್ತಾರೆ, ಇನ್ನೊಂದು ಸರ್ತಿ ಜಮದಗ್ನಿ ಆಗಿರ್ತಾರೆ ಮೇಷ್ಟ್ರುಗಳು. ಎಲ್ಲಾ ಕಾಲಕ್ಕೂ ಅವರು ವಶಿಷ್ಠರಾಗಿರ್ತಾರೆ, ವಿಶ್ವಾಮಿತ್ರರಾಗಿರ್ತಾರೆ ಅಂತೇಳಿ ಅನ್ಕೊಳಕ್ ಹೋಗ್ಬೇಡಿ. ಕಾಲ ಕಾಲಕ್ಕೆ ಅವರು ಅವ್ರಿಗೂ ಇರ್ತವೆ ತಾಪತ್ರಯಗಳು. ಆ ಕಾರಣಕ್ಕಾಗಿ ನಿಮ್ಮನ್ನು ದೂರ ಇಟ್ಟಿರ್ತಾರೆ, ಬೈದಿರ್ತಾರೆ. ಆದ್ರೆ ನೀವು ಹಠದಿಂದ ಇಲ್ಲ, ನಾನು ಪಡೆದೇ ಪಡಿತೀನಿ, ನಿಮ್ಮ ಜ್ಞಾನವನ್ನ ನಾನು ಪಡಿತೀನಿ ಅಂತೇಳಿ ನಾನು ಮೇಷ್ಟ್ರುಗಳಲ್ಲಿ ಒಂದೇ ಹೇಳುವಂಥದ್ದು. ಯಾಕಂದ್ರೆ ನಮ್ಮ ಹೊಣೆಗಾರಿಕೆ ಕೂಡ ಇದೆ. ನಾನು ಮೇಷ್ಟ್ರು. ನಮ್ಮ ಆನಂದ ಎಲ್ಲಿ ಇರಬೇಕಂತಂದ್ರೆ ನಮ್ಮ ಮಕ್ಕಳನ್ನ ಪ್ರೀತಿಸೋದ್ರೊಳಗಡೆ, ಅವರಿಗೆ ಜ್ಞಾನವನ್ನು ಕೊಡೋದ್ರೊಳಗಡೆ ನಮ್ಗೆ ಆನಂದ ಇರಬೇಕು. ಒಂದು ನಾವೆಲ್ಲರೂ ತಿಳ್ಕೊಳ್ಬೇಕಾದಂಥದ್ದು ಏನಂದ್ರೆ, ಎರಡು ಆಸ್ತಿಗಳಿದಾವೆ ಒಬ್ಬ ಮೇಷ್ಟ್ರಿಗೆ. ಒಂದು ಫಿಸಿಕಲ್ ಅಸೆಟ್ ಅಂತೇಳಿ ಒಂದಿರ್ತದೆ, ಇನ್ನೊಂದು ಇಂಟಲೆಕ್ಚುಯಲ್ ಅಸೆಟ್ ಅಂತೇಳಿ ಇರ್ತದೆ. ಭೌತಿಕ ಮತ್ತು ಬೌದ್ಧಿಕ ಆಸ್ತಿಗಳಿದಾವೆ ನಮಗೆ. ಯಾವ ಪ್ರೊಫೆಷನ್ ಅವ್ರಿಗೆ ಇಲ್ಲ, ಇದು ಮೇಷ್ಟ್ರುಗಳಿಗೆ ಮಾತ್ರ ಇರ್ತದೆ. ಭೌತಿಕ ಆಸ್ತಿ ಅನ್ನುವಂಥದ್ದು ನನ್ನ ಮಕ್ಕಳಿಗೆ ಹೋಗುತ್ತೆ, ಆದ್ರೆ ಬೌದ್ಧಿಕ ಆಸ್ತಿ ಇದೆಯಲ್ಲ, ನನ್ನ ಇಂಟಲೆಕ್ಚುಯಲ್, ನನ್ನ ಜ್ಞಾನ ಇದೆಯಲ್ಲ, ಅದಕ್ಕೆ ನೀವೇ ವಾರಸುದಾರರು. ನನ್ನ ಮಕ್ಕಳು ಆಗಕ್ಕೆ ಸಾಧ್ಯನೇ ಇಲ್ಲ. ನಾನು ಕನ್ನಡ ಮೇಷ್ಟ್ರು, ನಮ್ಮ ಮಕ್ಕಳೆಲ್ಲ ಸೈನ್ಸ್ಗೆ ಹೋಗ್ಬಿಟ್ರು, ಏನ್ ಮಾಡ್ತೀವಿ? ಮತ್ತೆ ಕನ್ನಡ ಎಲ್ಲಿಂದ ಅವ್ರಿಗೆ ಕಲಿಸ್ಲಿ ನಾನು? ಮತ್ತೆ ಯಾರಿಗೆ ಕೊಡ್ಬೇಕು ನಾನು ಆ ಜ್ಞಾನವನ್ನ? ಕನ್ನಡದ ಪಂಪನನ್ನು ಯಾರಿಗೆ ಪರಿಚಯಿಸ್ಲಿ? ಬಸವಣ್ಣನನ್ನು ಯಾರಿಗೆ ಪರಿಚಯಿಸ್ಲಿ? ಕುಮಾರವ್ಯಾಸನನ್ನು ಯಾರಿಗೆ ಪರಿಚಯಿಸ್ಲಿ? ತತ್ವಪದಕಾರರನ್ನು ನಾನು ಯಾರಿಗೆ ಪರಿಚಯಿಸ್ಲಿ? ನನ್ನ ಮಕ್ಕಳು ಕೇಳಲ್ಲ. ಅದಕ್ಕೆ ನಮ್ಮ ಅಸೆಟ್ಗಳು ಯಾರು, ನನ್ನ ವಾರಸುದಾರರು ಯಾರು ಅಂತಂದ್ರೆ ವಿದ್ಯಾರ್ಥಿಗಳು ಅನ್ನುವಂಥ ಒಂದೇ ಒಂದು ಭಾವನೆ ಒಬ್ಬ ಮೇಷ್ಟ್ರಿಗೆ ಬಂತಂದ್ರೆ ಖಂಡಿತವಾಗಿ ಬೆಳಿಗ್ಗಿಂದ ಸಂಜೆ ತನಕ ನಾವು ಕಾಯ್ತೀವಿ. ಒಬ್ಬ ರೈತ ಅಥವಾ ನಮ್ಮ ಕಾಂಪೌಂಡಿನಲ್ಲಿ ಆಗಿರುವಂತ ಒಂದು ಹೂಗಿಡಕ್ಕೆ ನಾವು ಎಷ್ಟು ಪ್ರೀತಿ ಕೊಡ್ತೀವಲ್ವಾ, ಅದು ಒಂದು ದಿನ ಒಣಗಿತಂತಂದ್ರೆ, ಒಂದು ದಿನ ಅದಕ್ಕೆ ನೀರು ಹಾಕ್ಲಿಲ್ಲ ಅಂದ್ರೆ ಚಡ್ಪಡಿಸ್ತಿರ್ತೀವಿ. ಆದ್ರೆ ಒಂದು ದಿನ ಪಾಠ ಮಾಡ್ಲಿಲ್ಲ ಅಂದ್ರೆ ಯಾಕೆ ಚಡ್ಪಡಿಸಲ್ಲ ನಾವು ಅಂತ ನಾವು ಚಡ್ಪಡಿಸ್ಬೇಕಾಗಿತ್ತಲ್ವಾ? ಹಾ, ಅಲ್ಲಿ ಬೆಳೀತದೋ ಬಿಡ್ತದೋ ಗೊತ್ತಿಲ್ಲ, ರೈತ ಹೋಗೇ ಹೋಗ್ತಿರ್ತಾನೆ ಹೊಲಕ್ಕೆ. ಹಾಗೆ ನಮ್ಮ ಉಳಿಮೆ ಇದು, ನಮ್ಮ ವ್ಯವಸಾಯ ಇದು. ಶಿಕ್ಷಣ ಅನ್ನುವಂಥದ್ದು ನಮ್ಮ ವ್ಯವಸಾಯ ಅಂತೇಳಿ ಭಾವಿಸಿದರೆ ಖಂಡಿತವಾಗಿ ಮಕ್ಕಳು ಮತ್ತೆ I F S, ಮತ್ತೆ ಜಡ್ಜ್ಗಳು, ಮತ್ತೆ I A ಎಸ್ಗಳು, ಯಾರು ವಿಜ್ಞಾನಿ ಆಗ್ತಾರೋ, ಯಾರು ಕ್ರಿಕೆಟ್ ಪ್ಲೇಯರ್ ಆಗ್ತಾರೋ, ಯಾರು ಇದ್ರೊಳಗೆ ಸಂಗೀತಗಾರರು ಇದ್ದಾರೋ, ಯಾರು ಡ್ಯಾನ್ಸರ್ ಇದ್ದಾರೋ, ಯಾರಿಗೂ ಗೊತ್ತಿಲ್ಲ. ಆದ್ರೆ ಅಡಗಿರುವಂತಹ ನಿಮ್ಮೊಳಗಡೆ ಇರುವಂತಹ ಮುತ್ತು ರತ್ನಗಳನ್ನ ಹುಡುಕುವಂತಹ ಜವಾಬ್ದಾರಿಯನ್ನ ನಾವು ಕೂಡ ತೆಗೆದುಕೊಳ್ಳಬೇಕಂತೇಳಿ ನಾನು ಅವರ ಪರವಾಗಿನೇ ಹೇಳ್ತಾ, ವಿದ್ಯಾರ್ಥಿಗಳ ನಿಮ್ಮ ಕನಸುಗಳನ್ನು ಇವತ್ತಿನಿಂದ ಆದರೂ ನೀವು ಹುಟ್ಟಾಕೊಳ್ಳಿ. ನೀವು ಕನಸುಗಳಿಲ್ಲದೆ ಮಲಗಬೇಡಿ. ಮಲಗದ ತಕ್ಷಣ ನಿಮ್ಗೆ ಒಂದು ಕನಸು ಬೀಳಲೇಬೇಕು. ಅದೇನಂದ್ರೆ ನೀವು I A S ಆಗೋದು, I P S ಆಗೋದು, I F S ಆಗೋದು, ಜಡ್ಜ್ಗಳಾಗೋದು, ಯಾವುದೋ ಒಂದು ಕನಸು. ಈವನ್ ರಾಜಕಾರಣಿಯಾಗಿ, ಶಾಸ್ತ್ರಿ ಅಂತ ರಾಜಕಾರಣಿ ಆಗ್ರಿ, ಯಾರು ಬೇಡ ಅಂತಾರೆ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ರಾಜಕಾರಣಿ ಆಗ್ಬೇಕು. ರಾಜಕಾರಣದ ಅವಶ್ಯಕತೆ ತುಂಬಾ ಇದೆ. ಏನಾದ್ರೂ ಆಗ್ಲಿ ನೀವು ಅದರೊಳಗಡೆ ಸಾಧಕರಾಗ್ರಿ ಅಂತ ಹೇಳಿ ಹಾರೈಸ್ತಾ ನನ್ನ ಮಾತು. I F S ಆಗಿರುವಂತಹ ಇಶಾ ಕೂಡ ಇದೇ ಭಾಗದ ಮಗು. ನಿಮಗೊಂದು ದೊಡ್ಡ ಶಕ್ತಿ ಯಾವುದು ಅಂತಂದ್ರೆ ನಿಮ್ಮ ಬಡತನ. ನಿಮ್ಮ ಬಡತನ ಏನಿದೆಯಲ್ಲ, ಈ ಬಡತನವನ್ನು ಬಹಳ ಮಂದಿ ಅಪಮಾನಕ್ಕೆ ಬಳಸ್ಕೋತಾರೆ, ಅದನ್ನ ಕೀಳರಿಮೆಯಾಗಿ ತೆಗೆದುಕೊಳ್ತಾರೆ. ಆದ್ರೆ ನನ್ನ ಪ್ರಕಾರ ಬಡತನ ಕೊಡುವಂತಹ ಆತ್ಮವಿಶ್ವಾಸ, ಕೊಡುವಂತಹ ಉತ್ಸಾಹ, ಅದರೊಳಗಡೆ ಇರುವಂತಹ ಶಕ್ತಿ ಶ್ರೀಮಂತರಲ್ಲಿರೋದಕ್ಕೆ ಸಾಧ್ಯನೇ ಇಲ್ಲ. ನನಗೂ ನನ್ನ ಅಣ್ಣನಿಗಿದ್ದಂಥ ಸಮಸ್ಯೆಗಳು ಇವತ್ತು ನನ್ನ ಮಕ್ಕಳಿಗಿಲ್ಲ. ಖಂಡಿತವಾಗಿ ಅವ್ರಿಗೆ ಬರಕ್ಕೆ ಬಿಡಲೇ ಇಲ್ಲ. ನಾವು ಹೇಗೆ ಎಷ್ಟು ಕಂಫರ್ಟ್ ಝೋನಲ್ಲಿ ಅವರನ್ನು ನಾವು ಬೆಳೆಸಿದ್ವಿ, ಆದ್ರೂ ಪುಣ್ಯಕ್ಕೆ ಅವು ಒಂದು ಒಳ್ಳೆ ದಾರಿಗೆನೆ ಹೋದ್ರು ಮಕ್ಕಳು. ಅದು ನನ್ನ ಪುಣ್ಯ ಅನ್ಬೇಕು, ಅವ್ರ ಪುಣ್ಯ ಅಲ್ಲ. ಇವತ್ತು ನಿಮ್ಮನ್ನೆಲ್ಲ ಕಳಿಸಿಕೊಡೋ ಕಾಲಕ್ಕೆ ಪೋಷಕರು ಪಡ್ತಾ ಇರುವಂತ ಆತಂಕಗಳಿದಾವಲ್ವ, ಒಂದು ಕಾಲೇಜಿಗೆ ಕಳಿಸೋದಂತಂದ್ರೆ. ನೀವು ಒಂದೇ ಒಂದು ನಿರ್ಧಾರ ಮಾಡಿ ಮಕ್ಕಳೇ, ನಿಮ್ಮ ಮದುವೆ ಟೈಮಲ್ಲಿ ಮಾತ್ರ ತಂದೆ ತಾಯಿಗಳು ಅಳಬೇಕೇ ಹೊರತು ಪ್ರತಿನಿತ್ಯ ನಿಮ್ಮ ಸಲುವಾಗಿ ಅಳಬಾರದು ಅನ್ನುವಂಥ ಒಂದೇ ಒಂದು ಹಠವನ್ನ ನೀವು ತೊಟ್ಟು ಈ ಕಾಲೇಜಿಗೆ ಬಂದಿದ್ದೀರಿ ಅಂತಂದ್ರೆ ನಿಮ್ಮ ಜೀವನದ ಗುರಿಯನ್ನು ನೀವು ಮುಟ್ಟೇ ಮುಟ್ತೀರಿ. ಆದ್ರೆ ಇವತ್ತು ಹೇಗಾಗ್ತಾ ಇದೆ ಪರಿಸ್ಥಿತಿಗಳಂತಂದ್ರೆ, ಮೊಬೈಲನ್ನು ನೀವು ದೀಪವಾಗಿ ಬಳಸಿಕೊಂಡ್ರೆ ನಿಮ್ಗೆ ಅದು ಏನು ಹಾನಿ ಮಾಡಲ್ಲ, ಆದ್ರೆ ಅದನ್ನೇ ಬೆಂಕಿಯನ್ನಾಗಿಸಿಕೊಂಡ್ರೆ ನಿಮ್ಮನ್ನು ಸುಟ್ಟು ಹಾಕುತ್ತೆ. ಇವತ್ತಿನ ಮಾಧ್ಯಮಗಳು ಇವೆಲ್ಲವೂ ಮಾಡ್ತಾ ಇರುವಂತ ಕೆಲಸ ಏನಂತಂದ್ರೆ ನಮ್ಗೆ ಬೆಳಕನ್ನು ಕೊಡ್ತಾ ಇಲ್ಲ, ನಮ್ಮನ್ನ ಸುಟ್ಟು ಹಾಕ್ತಾ ಇದ್ದಾವೆ. ಈ ಎಚ್ಚರಿಕೆಯನ್ನ ಬಹಳ ಮುಖ್ಯವಾಗಿ ಹುಡುಗಿಯರ ಸಂಖ್ಯೆ ದೊಡ್ಡದಿದೆ.